ಇವನ್ಲಿಂತ ಟ್ರಾಫಿಕ್ ಜಾಸ್ತಿ ಆಗೈತೆ Bengaluru ನಾಗ.
ಕನ್ನಡವೇ ನಮ್ಮ ಉಸಿರಲ್ಲಿ.
ಒಬ್ಬಟ್ಟು.
ಮುನ್ನೂರೈವತ್ತೇನು ಐನೂರು ಸಾವಿರ ಜನ ಬೇಕಾದ್ರೆ ಮಾಡ್ಬೋದು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ ಅಭಿಜಿತ್. ನಾನು Sweden ಇಂದ Kannada vlogs ಮಾಡ್ತಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಚಾನೆಲ್ Sneha Parva ಗೆ ಸ್ವಾಗತ. ಇವತ್ತು ನಾವು Sweden Kannada ಕೂಟಕ್ಕೆ ಯಾಕೆ ಬಂದಿದ್ದೀವಿ?
ಯುಗಾದಿ ಮತ್ತು ಆಚರಣೆ ಮಾಡೋಕೆ.
ರಾಮನವಮಿ
ಓಕೆ, ಸೊ Sweden ಅಲ್ಲಿ ಎಲ್ಲ kannadigaru ಸೇರಿ ಯುಗಾದಿ ಮತ್ತು ರಾಮನವಮಿ ಹಬ್ಬನ ಆಚರಿಸಕ್ಕೆ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೀವು ನಮ್ಮ ಜೊತೆ ನೋಡಿ. Hope you like this video.
ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಎಲ್ರಿಗೂ ನಮಸ್ಕಾರ. ಯುಗಾದಿಯ ಈ ಸಂಭ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ಕೂರ ಕುಕ್ರಳ್ಳಿ ಕೆರೆ, ತೇಲಕ್ಕ ರಂಜಿಕೆರೆ.
Bengaluru ನಾಗ ನೋಡಿದ್ರೆ ಹೆಂಗಂತಾರ, ಇವನ್ಲಿಂತ ಟ್ರಾಫಿಕ್ ಜಾಸ್ತಿ ಆಗೈತೆ Bengaluru ನಾಗ, ಇವನ್ಲಿಂತ ಕ್ರೈಮ್ ರೇಟ್ ಜಾಸ್ತಿ, ಹಿಂಗ್ ನೋಡ್ತಾರೆ Bengaluru ಲ್ಲಿ ನಾನು.
ಏನ್ ಮಾಡ್ತಾ ಇದೀರಾ ಇಬ್ರು? ಹ್ಮ್ ಐಜಿ ಅನ್ಸಿ, ಐಜಿ ಅನ್ಸಿ, ಆಯ್ತಾರು ಆಯ್ತಾರುಮಾ.
ದಾರಿ ತೋರಯ್ಯ ಜಾತ್ರೆ. ಎಂದೆಂದೂ ನಮ್ಮೂರು Come on, everybody. Let me see your hands in the air. One, two, three, go! ಬಿರುಕದಿರು ಮೈಸೂರು, ಬದಲಾಗದಿರು ಮೈಸೂರು, ಎಂದೆಂದೂ ನಮ್ಮೂರು ಮೈಸೂರು.
ಸೊ ಇವರು ನಮ್ಮ S K K president ಹರ್ಷ ಅಂತ. ಎಸ್ ಕೆ ಕೆ ಅಂದ್ರೆ ಏನು ಮತ್ತೆ ಯಾವಾಗ ಸ್ಟಾರ್ಟ್ ಆಯ್ತು ಅಂತ ಅವರೇ ಹೇಳ್ತಾರೆ, ಕೇಳಿ.
ನಮಸ್ಕಾರ, ನನ್ನ ಹೆಸರು ಹರ್ಷ ಜಗದೀಶು. S K K S K K ಅಂತಂದರೆ Sweden Kannada ಕೂಟ, ಎಲ್ಲ ಗೊತ್ತಿರೋ ಹಾಗೆ. ಆ್ಯಕ್ಚುಲಿ ಶುರುವಾಗಿದ್ದು ಎರಡು ಸಾವಿರದ ಹದಿಮೂರಲ್ಲಿ ನವಂಬರ್ ಎರಡನೇ ತಾರೀಕು. ನಂಗೆ ಚೆನ್ನಾಗಿ ನೆನಪಿದೆ ದಿನಾಂಕ ಕೂಡ, ಯಾಕೆ ಅಂದರೆ ನವಂಬರ್ ಎರಡು ದೀಪಾವಳಿ ಹಬ್ಬನೂ ಬಂತು. ಎರಡನೇ ತಾರೀಕು ಆಗಿರೋದ್ರಿಂದ Kannada ರಾಜ್ಯೋತ್ಸವ ಆಚರಿಸ್ಬೋದು ಅಂತ ಒಂದು ಆಲೋಚನೆ ಬಂತು. ಅದು ಶನಿವಾರ ಇತ್ತು. ಸೊ ಎಲ್ಲ ಕೂಡಿ ಬಂದಿದ್ದಕ್ಕೆ ನಾನು ಮತ್ತು ನನ್ನ ಸ್ನೇಹಿತ ಶಿವರಾಮ್ ಕಶ್ಯಪ್ ಅಂತ, ಸೊ ನಾನು ನಮ್ಮ ವೈಫ್ ಭಾರತಿ ಹರ್ಷ, ಶಿವರಾಮ್ ಕಶ್ಯಪ್ ಮತ್ತು ಅವ್ರ ಮಿಸ್ಸಸ್ ಶ್ವೇತಾ ಕಶ್ಯಪ್, ನಾವು ನಾಲ್ಕು ಜನ ನಾವು ಭೇಟಿ ಆಗ್ತಿದ್ವಿ. ನಾವು ಅಂದ್ಕೊಂಡು ಯಾಕೆ ನಮ್ಗೆ ಗೊತ್ತಿರೋ ಅವ್ರನ್ನ Kannada ಅವ್ರನ್ನೆಲ್ಲ ಸೇರಿಸಿ Kannada ರಾಜ್ಯೋತ್ಸವ ಮತ್ತು ದೀಪಾವಳಿ ಎರಡು ಯಾಕೆ ಆಚರಿಸ್ಬಾರ್ದು ಅಂತ. ಸೊ ನಮ್ಮದೇ ಬಿಲ್ಡಿಂಗಲ್ಲಿ ಒಂದು ಸುಮ್ಮನೆ ಒಂದು ಹಾಲ್ ರೆಂಟ್ ತೊಗೊಂಡು ಸರಿ ವರ್ಡ್ ಆಫ್ ಮೌತ್ನಲ್ಲಿ ಎಲ್ಲರಿಗೂ ಕಳಿಸಿ ಪಾಟ್ ಲಾಕ್ ಥರ ಮಾಡಿ ಜಸ್ಟ್ ಸಿಗ ಸಿಗೋಣ ಅಂತ ನಾವು ಅಂದ್ಕೊಂಡಿದ್ವಿ. ಒಂದು ಐದು ಹತ್ತು ಫ್ಯಾಮ್ಲಿ ಬಂದರೆ ಹೆಚ್ಚು ಅಂತ. ಹೇಗೋ ಇಪ್ಪತ್ತು ಫ್ಯಾಮಿಲಿ ಬಂದರು, ಒಂದು ನಲ್ವತ್ತು ಜನ ಪ್ಲಸ್ ಮಕ್ಕಳು ಎಲ್ಲ ಸೇರಿ ಆಚರಿಸಿದ್ವಿ. ಆಗ ನಾವು ಅದನ್ನು ಆಚರಿಸಿ ಅಲ್ಲಿ ಯಾರ್ಯಾರಿಗೆ ತುಂಬ ಆಸಕ್ತಿ ಇದೆ ಇದೆಲ್ಲ ಇನ್ನು ಮುಂದೆ ಮಾಡೋದು ಒಂದಿಬ್ಬರನ್ನ ಹಿಡಿದು ಮಧು ಚೆಲುವರಾಜು, ಹರಿ ಅಂತ ಇದ್ದರು, ಅವ್ರನ್ನ ತೊಗೊಂಡು ನೆಕ್ಸ್ಟು ಹಾಗೆ ಇನ್ನೂ ಏನೋ ಮಾಡಬೇಕು ಅಂಥೇಳಿ ಸಂಕ್ರಾಂತಿ ಹಬ್ಬ ಆಚರಿಸಿ, ಅದಾದಮೇಲೆ ಓಕೆ ಇದನ್ನು ದೊಡ್ಡದಾಗಿ ಆ್ಯಕ್ಚುಲಿ ರಿಜಿಸ್ಟ್ರ್ ಮಾಡಬೇಕು ಅಂತ ರಿಜಿಸ್ಟ್ರ್ ಮಾಡಿಸಿ ಆವಾಗ ನಾವು ಫಾರ್ಮ್ ಮಾಡಿದ್ವಿ ಯುಗಾದಿ ಹಬ್ಬ, ಗಣೇಶ ಹಬ್ಬ ಮತ್ತು ನಮ್ಮ Kannada ರಾಜ್ಯೋತ್ಸವ ಮತ್ತು ದೀಪಾವಳಿ ಎರಡು ಸೇರಿಸಿ ಕರುನಾಡ ಹಬ್ಬ ಅಂತ ಆಚರಿಸೋದಕ್ಕೆ. ಸೊ ಈ ಮೂರು ಇವೆಂಟ್ನ ಆಚರಿಸೋದಕ್ಕೆ ಅವಾಗಿಂದ ಶುರು ಮಾಡಿದ್ದು. ಸೊ ಎರ ಈಗ ಇದು ಹದಿನಾಲ್ಕನೇ ವರ್ಷ ನಡೀತಾ ಇದೆ.
ಎಸ್ ಕೆ ಕೆದು ಮೇನ್ ಅಟ್ರಾಕ್ಷನ್ ಬಂದು ಮನೆ ಊಟ. ಆಲ್ಮೋಸ್ಟ್ ಮುನ್ನೂರ ಐವತ್ತು ಜನಕ್ಕೆ ಮನೇಲೆ ಅಡ್ಗೆ ಮಾಡಿ ಬಡಿಸ್ತಾರೆ. ಇದನ್ನ ಹೇಗ್ ಮ್ಯಾನೇಜ್ ಮಾಡ್ತಿದ್ದೀರಾ ಹರ್ಷ ಅವರೇ?
ಇದು ಒಂದು ಆಶ್ಚರ್ಯದ ಅಥವಾ ಯಾ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಯಾಕೆಂದರೆ ನಾವು ಇದು ಶುರು ಮಾಡಿದಾಗ ಆಗಲೇ ಹೇಳಿದಾಗೆ ಇಪ್ಪತ್ತು ಫ್ಯಾಮಿಲಿಯಿಂದ ಶುರು ಮಾಡಿದ್ವಿ. ನಮ್ಮದು ಸ್ಟ್ರೆಂತ್ ಬಂದು ಐವತ್ತು ನೂರು ಹಾಗೆ ಬೆಳೀತಾ ಇತ್ತು ಒಂದು ಮೊದಲು ಮೂರು ನಾಲ್ಕು ವರ್ಷ. ಸೊ ಆವಾಗ ಮನೆಯಲ್ಲೇ ಎಲ್ಲ ವಾಲಂಟಿಯರ್ಸ್ ಎಲ್ಲ ಸೇರಿ ಒಬ್ಬೊಬ್ಬರು ಮನೆಯಲ್ಲಿ ಒಂದು ಮೂವತ್ತು ಜನಕ್ಕೆ ನಲ್ವತ್ತು ಜನಕ್ಕೆ ಅಷ್ಟು ಮಾಡಿ ಒಂದೊಂದು ಅಡುಗೆನ ಇಬ್ಬಿಬ್ಬರು ಶೇರ್ ಮಾಡಿಕೊಂಡು ಮಾಡೋಕ್ಕೆ ಶುರು ಮಾಡಿದ್ರು. ಬಟ್ ಈಗ ಲಾಸ್ಟ್ ತ್ರೀ ಫೋರ್ ಇಯರ್ಸಿಂದ ಮುನ್ನೂರು ಮುನ್ನೂರೈವತ್ತು ಜನ ಮಾಡ್ತಿರೋದು ನಮಗೆ ಆಶ್ಚರ್ಯ. ಬಟ್ ಅದನ್ನು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಯಾಕೆ ಅಂತಂದರೆ ನಮ್ಮ ವಾಲಂಟಿಯರ್ಸ್ದು ಬಲದಿಂದ. ಸೊ ಮನೆಯಲ್ಲೇ ಎಲ್ಲ ಅಡುಗೆ ಮಾಡಿ ಶೇ ಡಿವೈಡ್ ಮಾಡಿ ಮಾಡ್ತಾ ಇರೋದ್ರಿಂದ ಅದು ಇನ್ನೂ ಆ ರುಚಿಕರ ಅಡುಗೆ ಸಿಗ್ತಿದೆ. ಎಲ್ಲ ಮನೆಯಲ್ಲಿ ಹೇಗೆ ಮಾಡ್ತಿದ್ವೋ ನಾವು ಭಾರತದಲ್ಲಿ, ಕರ್ನಾಟಕದಲ್ಲಿ ಹೇಗೆ ಸಿಗ್ತಿತ್ತು ಅದೇ ಥರನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೋಡೋಣ ಎಷ್ಟು ದಿನ ಆಗುತ್ತೆ ಅಂತ. ಯಾಕೆಂದರೆ ಈಗ ಮುನ್ನೂರೈವತ್ತು ನಾನ್ನೂರು ಜನ ಮಾಡೋದು ತುಂಬ ಕಷ್ಟ. ವಾಲಂಟಿಯರ್ಸು ಬರೋರು ಸ್ವಲ್ಪ ಅಷ್ಟು ಸಿಗ್ತಿಲ್ಲ, ಬಟ್ ಆದರೂ ಬರೋರು ತುಂಬ ಚೆನ್ನಾಗಿ ಬರ್ತಿದ್ದಾರೆ. ಯಾಕೆಂದರೆ ಅವ್ರು ನೂರು ನೂರು ಜನ ಒಬ್ಬಟ್ಟು ಮಾಡ್ತಿದ್ದಾರೆ ಒಬ್ಬೊಬ್ಬರೇ. ಸೊ ಮುನ್ನೂರು ಮುನ್ನೂರೈವತ್ತು ಜನ ಅಂದರೆ ಮೂರು ಜನ ಸೇರಿ ಮುನ್ನೂರೈವತ್ತು ಒಬ್ಬಟ್ಟು ಮಾಡಿದ್ದಾರೆ ಈ ಸರಿ. ಸೊ ಅದು ಒಳ್ಳೇದು. ಇನ್ನೂ ವಾಲಂಟಿಯರ್ಸ್ ಬರ್ತಿದ್ರೆ ಮುನ್ನೂರೈವತ್ತೇನು ಐನೂರು ಸಾವಿರ ಜನ ಬೇಕಾದ್ರೆ ಮಾಡ್ಬೋದು.
ಹೌದು, ಇದೇ ರೀತಿ ಒಳ್ಳೆ ಕೆಲಸನ ಮುಂದುವರಿಸಿ. ನಮ್ಗೆಲ್ಲ ತುಂಬಾ ಖುಷಿ. ಎಸ್ ಕೆ ಕೆಗೆ ಯಾವಾಗ ಬರ್ತೀವಿ ಅಂತ ಕಾಯ್ತಾ ಇರ್ತೀವಿ. Thank you so much.
Thank you.
ಅಗ್ಗಿ ಜಿಯಾನ್ಶಿ.
ಊಟ ಹಾಕಿಲ್ಲ, ಆಡಿದ್ರೆ ಊಟ ಸರ್, ಊಟ ಕೊಡಬೇಡಿ ಆಡದೆ ಇರೋರು. ಅದಕ್ಕೆ ನಾವು ಲೈಟ್ ಹಾಕ್ಸಿದ್ವಿ. ತೀರಾ ಭಿಕ್ಷೆಗೆ ರಾಗಿ ತಂದೀರಾ Everybody.
ರಾಗಿ ತಂದೀರಾ, ಭಿಕ್ಷೆಗೆ ರಾಗಿ ತಂದೀರಾ. ಏನ್ ಬೇಕು? ಸೊ ರಜನಿ, ಇವತ್ತು ಹಬ್ಬಕ್ಕೆ ಏನೇನ್ ಅಡ್ಗೆ ಮಾಡಿದೀರಾ?
ನಮಸ್ಕಾರ. ಇವತ್ತು ಆಬ್ವಿಯಸ್ಲಿ ಬೇವು ಬೆಲ್ಲ, ಯುಗಾದಿ ಸ್ಪೆಷಲ್, ಉಪ್ಪಿನಕಾಯಿ, ಕೋಸಂಬರಿ, ಕ್ಯಾರೆಟ್ ಕೋಸಂಬರಿ, ಕಾಳುಗೊಜ್ಜು,
ಸೂಪರ್.
ಒಬ್ಬಟ್ಟು,
ಓ ಮೈ ಗಾಡ್.
ತುಪ್ಪ, ಒಬ್ಬಟ್ಟು, ಮಾವಿನಕಾಯಿ ಚಿತ್ರಾನ್ನ.
ಇಲ್ಲ, ಒಂದ್ ಪ್ರಶ್ನೆ, ಈ ಒಬ್ಬಟ್ಟು ಇಷ್ಟೊಂದಿದೆ, ಆಲ್ಮೋಸ್ಟ್ ಮುನ್ನೂರ ಐವತ್ತು ಜನಕ್ಕೆ ಮಾಡಿದೀರಾ.
ಹ್ಮ್ ಹ್ಮ್ ಹೌದು,
ಸೊ ಎಷ್ಟ್ ಜನ ಸೇರಿ ಮಾಡಿದ್ರಿ?
ಮೂರ್ ಜನ ನೂರ ಇಪ್ಪತ್ತು ನೂರ ಇಪ್ಪತ್ತು ನೂರ ಇಪ್ಪತ್ತು ಮಾಡಿರೋದು. ಇದೇ ಒಬ್ಬಟ್ಟು ಮಾಡಿದ ಕಟ್ಟಿನಲ್ಲಿ ಒಬ್ಬಟ್ಟಿನ ಸಾರು, ರಸಮ್ ಇಲ್ಲ, ಒಬ್ಬಟ್ಟಿನ ಸಾರು. ಸೊ ಅದೇ ಯುಗಾದಿ ಸ್ಪೆಷಲ್.
ಹ್ಯಾಟ್ಸ್ ಆಫ್ ನಿಮ್ಗೆಲ್ಲ.
Thank you. ಮಾವಿನಕಾಯಿ ಚಿತ್ರಾನ್ನ,
ನೋಡಕ್ಕೆ ಸಕ್ಕತ್ತಾಗಿದೆ.
ರಾ ಮಾವಿನಕಾಯಿ, ಹುಳಿ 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 ಹುಳಿ, ಖಾರ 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 ಖಾರ, ಬಾಯಲ್ಲೆಲ್ಲ ಬಾಯಲ್ಲೆಲ್ಲ ನೀರ್ ಬಂತ.
ಬಿಳಿ ಮಾವಿನಕಾಯಿ, ಅದು Sweden ಅಲ್ಲಿ ಮಾವಿನಕಾಯಿ ಬೇರೆ ಸಿಗೋದಿಲ್ಲ. ಹಾ,
ಮೊಸರನ್ನ, ಉಂಡೆ ಪಕೋಡ, ಈರುಳ್ಳಿ ಪಕೋಡ, ಹಪ್ಪಳ, ವೈಟ್ ರೈಸು, ಒಬ್ಬಟ್ಟು ಸಾರು ಬಿಸಿ ಆಗ್ತಾ ಇದೆ.
ಸೂಪರ್ ಸೂಪರ್, ವೆರಿ ನೈಸ್. ನಮ್ಗಂತೂ ಹಬ್ಬಕ್ಕೆ ಊಟವಂತೂ ಮಿಸ್ ಮಾಡ್ತಿಲ್ಲ ನೀವು. Thank you so much ಎಲ್ಲ ಅಡುಗೆಗೆ.
Yes,
Thank you so much.
thank you.
ಹಬ್ಬದ ಊಟ, ಭರ್ಜರಿ ಬ್ಯಾಟಿಂಗ್ ಗೋಯಿಂಗ್ ಆನ್. ತಾರು, ಏನ್ ತಿಂತಿದ್ಯಾ? ಹಪ್ಳ ಚೆನ್ನಾಗಿದ್ಯಾ? Is it good? ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Sweden is always special.
ಇನ್ನಷ್ಟು ಆರ್ಟಿಸ್ಟ್ ಇಲ್ಲಿ ಬನ್ನಿ, ಯಾಕಂದ್ರೆ ಚೆನ್ನಾಗಿ ನೋಡ್ಕೊಂತಾರೆ ಇವರು ಅಂತ ನಾವು ಪ್ರಾಮಿಸ್ ಮಾಡ್ತಾ ಇದ್ದೀವಿ.
ಡೆಫಿನೆಟ್ಲಿ ಬರ್ತೀನಿ. Sweden Kannada ಕೂಟ ಬಂದ್ರೆ ಇಲ್ಲಿ ಮಿಸ್ ಮಾಡ್ಬೇಡಿ ಊಟ.
ತುಂಬಾ ಚೆನ್ನಾಗಿತ್ತು, ಬಹಳ ಮಜಾ ಬಂತು.
Please subscribe to Sneha Parva.